ಮಾಡಬೇಕು, ಒಂದೇನ್ರೆ ಒಂದು ನೌಕರಿ ತೊಗೋಬೇಕು, ಮನ್ಯಾಗ ಮನೆಯವ್ರಿಗೆ ಹೆಲ್ಪ್ ಆಗಬೇಕು, ಫ್ಯಾಮ್ಲಿಗೆ ನಮ್ಮಲ್ಲಿ ಏನೇ ಸ್ಕಿಲ್ ಬೆಳೆಸ್ಕೋಬೇಕು ಅಂತ, ಹೌದಿಲ್ಲ? ನಿಮಗೆ ಎಲ್ಲ ರೀತಿ ಸೌಕರ್ಯ, ಊಟಕ್ಕೆ ತೊಂದರೆ ಇಲ್ಲ, ನಿಮಗೆ ಖರ್ಚಿಗೆ ರೊಕ್ಕ ಕೊಡ್ತಾರೆ, ಓಡಾಡೋ ಗಾಡಿ ಕೊಡ್ತಾರೆ, ಮೊಬೈಲ್ ಇಸ್ಕೊಡ್ತಾರೆ, ಎಲ್ಲ ಕೊಟ್ರು ಅಂದ್ರೆ ನೀವು ಮಾಡ್ತೀರನ? ಏನರ ಇನೋವೇಷನ್ ಮಾಡ್ತೀರಾ? ಇಲ್ಲ ಇಲ್ಲ. ಯಾವಾಗ ಹಸಿವು ಎಂಬುದು ಇರ್ತದಲ್ಲ ಅವಾಗ ಇನೋವೇಷನ್ ಹುಟ್ಟೋದು. ಹಸಿವಿದ್ದಾಗೆ ಹಸಿವಿನ ಬೆಲೆ ಗುರುತಾಗೋದು. ಹಾಂ, ಅದಕ್ಕೆ ನಾ ಏನು ಹೇಳ್ತೀನಿ, ನಿಮ್ಮಲ್ಲಿ ನಮ್ಮ ನಮ್ಮ ಭಾಗದಲ್ಲಿ ಈಗ ಉತ್ತರ ಕರ್ನಾಟಕದಾಗಂತೂ ಹೆವಿ ಟ್ಯಾಲೆಂಟ್ ಅದಾರ ಹುಡುಗರು. ಯಾಕಂದ್ರೆ ಅವರಲ್ಲಿ ನಾಲೆಜ್ ಐತಿ. ಈಗ ಮ್ಯಾಕ್ಸಿಮಮ್ ಹುಡುಗರು ಎಲ್ಲಿ ವೇಸ್ಟ್, ನಮ್ಮ ಟೈಮ್, ಅಮೂಲ್ಯವಾದ ಟೈಮ್ ಎಲ್ಲಿ ವೇಸ್ಟ್ ಮಾಡತ್ತಾರಂತಂದ್ರೆ because of social media. Social media ಎರಡು ರೀತಿ ಬಳಸ್ಬೋದು ನಾವು. ಒಂದು ಅವಶ್ಯಕತೆ ಇದ್ದಿದ್ದು ನಮ್ಮ ನಾಲೆಜ್ ಗೇನು ಮಾಡ್ಕೋಬೋದು, ಇಲ್ಲ ನಾವು ಟೈಮ್ ಪಾಸ್ ಮಾಡ್ಕೊಂಡ್ರೆ ನಮ್ಮ ಅಮೂಲ್ಯವಾದ ಲೈಫ್ನ ಜೀವನ ಹೋಗ್ಬಿಡ್ತದೆ. ನಮ್ಮ ಟೈಮ್ ಹೋಯ್ತಂದ್ರೆ ಆತು. ನೀವು ಟೈಮಿಗೆ ಬೆಲೆ ಕೊಡ್ತೀರೋ ದುಡ್ಡಿಗೆ ಬೆಲೆ ಕೊಡ್ತೀರೋ? ಯಾಕೆ ಟೈಮಿಗೆ ಯಾಕೆ ಬೆಲೆ ಕೊಡ್ತೀರಿ?
ಹೊಳೆ ಸಿಗಲ್ಲ, ಹೊಳೆ ಸಿಗಲ್ಲ.
ಟೈಮ್ ರಿಟರ್ನ್ ಬರಲ್ಲ, ದುಡ್ಡು ಬೇಕಾದ್ರೆ ರಿಟರ್ನ್ ಎಷ್ಟು ಬೇಕಾದ್ರೆ ಗಳಿಸ್ಬೋದು. ಮತ್ತು ಅಂಥ ಟೈಮನ್ನು ಸದುಪಯೋಗ ಪಡಿಸ್ಕೋಬೇಕಾದ್ರೆ ನಮ್ಮ ನಾಲೆಜ್, ನಮ್ಮ ಸ್ಕಿಲ್, ನಮ್ದು ಏನದ ಅದನ್ನು ಡೆವಲಪ್ ಮಾಡ್ಕೋಬೇಕು. ನಾನು ಇಲ್ಲಿ ತನಕ ಒಂದು 263 ಸಂಶೋಧನೆಗಳು ಮಾಡಿದ್ದೀವಿ. ಅಗ್ರಿಕಲ್ಚರ್ ರಿಲೇಟೆಡ್ ಆಗಿರ್ಬೋದು, ಮೆಡಿಕಲ್ ರಿಲೇಟೆಡ್ ಆಗಿರ್ಬೋದು, ಇಂಡಸ್ಟ್ರಿಯಲ್, ಫುಡ್ ಪ್ರೊಸೆಸಿಂಗ್, ಈ ಥರ ಸಾಕಷ್ಟು ರಿಲೇಟೆಡ್ ಪ್ರಾಡಕ್ಟ್ಗಳು ಮಾಡಿದ್ದೀನಿ. ಅದರಲ್ಲಿ ಮೊದಲನೇದು ಬೋರ್ವೆಲ್ ಸ್ಕ್ಯಾನರ್ ಅಂತೇಳಿ ಇನ್ವೆಂಟ್ ಮಾಡಿದ್ವಿ. ಬೋರ್ವೆಲ್ ಸ್ಕ್ಯಾನರ್ ಅಂದ್ರೆ ಭೂಮಿಯೊಳಗೆ ನಾವು ಕ್ಯಾಮ್ರಾ ಬಿಟ್ಟು ನೋಡ್ತೀವಲ್ಲ, ಅದು ಕ್ಯಾಮ್ರಾ ಬಿಟ್ಟು ನೋಡೋದಲ್ಲ. ಈಗ ಇಲ್ಲಿ ರೈತರ ಮಕ್ಕಳು ಎಷ್ಟು ಮಂದಿ ಇದ್ರಿ ಕೈ ಎತ್ತಿರಿ? ಆಲ್ಮೋಸ್ಟ್ ಆಲ್ ರೈತರ ಮಕ್ಕಳೇ ಇದ್ದೀರಿ. ಈಗ ನಾವು ಬೋರ್ ಕೊರೆಸ್ತೀವಿ, ಬೋರ್ ಕೊರೆಸಿದಾದ್ಮೇಲೆ ವಾಟರ್ ಸೋರ್ಸ್ ಸಿಕ್ಕಿರ್ತದೆ. ಆ ವಾಟರ್ ಸೋರ್ಸ್ ಬೋರ್ ಕೊರೆಸಿದವ್ರು ಏನು ಹೇಳ್ತಾರೆ, 3 ಇಂಚ 4 ಇಂಚ ಅಂತ ಹೇಳಿ ಹೋಗ್ಬಿಡ್ತಾರೆ. ಅದನ್ನೇ ನಂಬ್ಕೊಂಡು ರೈತರು ಏನು ಮಾಡ್ತಾರೆ, ಅವ್ರು ಹೇಳಿದ್ದ ರೇಟಿಂಗ್ಸ್ ಮೋಟ್ರ್ ತಂದು ಬಿಡ್ತಾರೆ 10 HP ಅದು. ಒಂದು ವಾರ 15 ದಿವಸ ನಡೀತದ, ಆಮೇಲೆ ಡ್ರೈ ಆಗಿ ಬಂದ್ ಆಗಿಬಿಡ್ತದೆ ಮೋಟ್ರ್. ಹಿಂಗಾಗಿದ್ದು ಉದಾಹರಣೆ ಅದಾವಿಲ್ಲ ಎಲ್ಲ ಕಡೆ. ಅವಾಗ ಏನಾಗ್ಬಿಡ್ತದೆ, ಅವ್ರು 4 ಇಂಚ 3 ಇಂಚ ಅಂತ ಹೇಳಿರ್ತಾರ, ಮೋಟ್ರ್ ತಂದು ಬಿಟ್ರೆ ನೀರು ಹೋಗೋಣ, ಮೋಟ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಎಲ್ಲ ಲಾಸ್ ಆಯ್ತಲ್ಲ ರೈತರಿಗೆ. ಈ ಲಾಸ್ ಆಗ್ಬಾರ್ದು ಅಂತಂತ ಹೇಳಿ 2015ರಾಗ ನಾವು ಒಂದು ಬೋರ್ವೆಲ್ ಸ್ಕ್ಯಾನರ್ ಇನ್ವೆಂಟ್ ಮಾಡಿದ್ವಿ. ಅದು ಮಷಿನ್ ಏನು ಕೆಲಸ ಮಾಡ್ತದಂದ್ರೆ, ಬೋರ್ ಕೊರ್ಸಿದಾದ್ಮೇಲೆ ಮೋಟ್ರ್ ಬಿಡೋಕಿನ ಮುಂಚೆ ಒಳಗೆ ಸ್ಕ್ಯಾನ್ ಮಾಡ್ಕೊಂಡು ಬಂದ್ಬಿಡ್ತದೆ. ಅಲ್ಲಿ ನೀರಿನ ಪ್ರಮಾಣ ಎಷ್ಟದ, ಎಷ್ಟು ಪ್ರೆಷರ್ ಅದ. ಆಮೇಲೆ ಎರಡು ಥರ ವಾಟರ್ ಸೋರ್ಸ್ ಇರ್ತೈತಿ. ಒಂದು ಸ್ಟಾಕ್ ವಾಟರ್ ಅಂತ ಕೇಳ್ತಿರಿಲ್ಲ ನೀವು, ಸ್ಟಾಕ್ ಪಾಯಿಂಟ್ ಅದ, ನೀರು ಖಾಲಿ ಆಯ್ತೈತಿರ್ತಿರಲ್ಲ. ಒಂದೊಂದು ರೆಗ್ಯುಲರ್ ಸೋರ್ಸ್ ಇರ್ತದ, ಅವು ಯಾವ ಕೆರೆಗೆ ನದಿಗೆ ಕನೆಕ್ಟ್ ಆಗಿರ್ತಾವ, ಕಂಟಿನ್ಯೂ ಸೋರ್ಸ್ ಬರ್ತಾವ. ಇದು ಗುರುತಲ್ಲ, ಸ್ಟಾಕ್ ವಾಟರ್ ಇದ್ರೂ ಬೋರ್ಡ್ಯಾಗ ಹೆಚ್ಚಿಗೆ ಬಂದಿರ್ತದೆ ನೀರದು.
ರೈತರಿಗೆ ಗುರ್ತಿರಲ್ಲ. ಇದು ನಮ್ಮ ಮಷಿನ್ ಅದು ಸ್ಕ್ಯಾನ್ ಮಾಡ್ತದೆ. ಸ್ಕ್ಯಾನ್ ಮಾಡಿ ಅದರದ್ದು ರಿಪೋರ್ಟ್ ಎಲ್ಲ ಹೇಳ್ತದೆ, ಎಷ್ಟು ವಾಟರ್ ಸೋರ್ಸ್ ಐತಿ, ಎಷ್ಟು ಡೆಪ್ತ್ ಮೋಟ್ರ್ ಬಿಡಬೇಕು, ಎಷ್ಟು HP ಬಿಡಬೇಕು, ಅದನ್ನೆಲ್ಲ ಪರ್ಟಿಕ್ಯುಲರ್ ಎಲ್ಲ ಇನ್ಫಾರ್ಮೇಷನ್ ಕೊಡ್ತದೆ. ಈ ಡಿವೈಸ್ ನಾವು ಮಾಡಿದ್ದಕ್ಕೆ 2015ರಲ್ಲಿ ರಾಷ್ಟ್ರಪತಿ ಅವಾರ್ಡ್ ಬಂತು ಈ innovations ಗೆ. ಇದು ಇನೋವೇಷನ್ ಸೆಂಟ್ರಲ್ ಗೌರ್ಮೆಂಟಿಂದ ಪೇಟೆಂಟು ಮಾಡಿಸ್ಕೊಟ್ರು. ಮತ್ತು ಇದ್ರ ಜೊತೆಗೆ ಇದು ಬರೀ ಇನೋವೇಷನ್ ಆಗಿ ಉಳಿಬಾರ್ದು, ಇದ್ರ ಮುಂದೆ ಏನೋ ನಾವು ರೈತರಿಗೆ ಬರ್ಡನ್ ಆಗಬಾರ್ದು, ತ್ರಾಸ ಆಗಬಾರ್ದು ಅಂತ ತಿಳ್ಕೊಂಡು ಬೋರಿಂದ ಸ್ಕ್ಯಾನ್ ಮಾಡಿ ಅವರಿಗೆ ರಿಪೋರ್ಟ್ ಹೇಳೋದು ಒಂದು ಇನ್ಸ್ಟ್ರೂಮೆಂಟ್ ಮಾಡೋದು. ಇನ್ನು ಮುಂದೆ ನೆಕ್ಸ್ಟ್ ಸ್ಟೇಜ್ ಇನ್ನೊಂದು ಚಾಲೆಂಜಸ್ ಬರ್ತದೆ. ಏನು ಚಾಲೆಂಜ್ ಬರ್ತಂದ್ರೆ, ನಾವು ನೀರೇನೋ ಐತೋ ಇಲ್ಲೋ ಹೇಳ್ತೀವಿ, ಮೋಟ್ರ್ ಎಷ್ಟಂತ. ನೀರು ಬಳಸೋದು ವಿಧಾನ ತಿಳಿಸ್ಬೇಕಲ್ಲ ರೈತರಿಗೆ. ನಿಮಗೆ ಗೊತ್ತದ ನಮ್ಮ ಬಿಜಾಪುರ ಡಿಸ್ಟಿಕ್ಕಲ್ಲಿ ಎಷ್ಟು ಪರ್ಸೆಂಟೇಜ್ ನಾವು ನೀರು ವೇಸ್ಟ್ ಮಾಡ್ತಾ ಇದ್ದೀವಿ. ನಾನು ಸ್ಟಡಿ ಮಾಡಿ ಅನಾಲಿಸಿಸ್ ಮಾಡಿದ್ರ ಪ್ರಕಾರ ಬಿಜಾಪುರದಾಗ ಒಂದು ವರ್ಷಕ್ಕೆ 2.63 TMC ನೀರು ವೇಸ್ಟ್ ಮಾಡ್ತಾ ಇದ್ದಾರೆ. 2.63 TMC ಅಂದ್ರೆ ಗುರ್ತತ್ತಲ್ಲ ಎಷ್ಟು ನಿಮಗೆ? How much? 1 TMC ಅಂದ್ರೆ ಎಷ್ಟು? ಒಂದು ಘನ ಕಿಲೋಮೀಟರ್. ಒಂದು ಘನ ಕಿಲೋಮೀಟರ್ 1 TMC. ಅಂಥದ್ದು 2 TMC ನೀರು. 2 TMC ನೀರು ವೇಸ್ಟ್ ಮಾಡ್ತಾರಂತಂದ್ರೆ ಅಷ್ಟೇ ನೀರು ನಾವು ಸರಿಯಾದ ಪ್ರಮಾಣ ಯೂಸ್ ಮಾಡಿದೇವಂದ್ರೆ ನಮಗೆ ಗ್ರೌಂಡ್ ವಾಟರ್ ಕೊರತೆ ಬರಂಗಿಲ್ಲ. ಆಮೇಲೆ ಆ 2 TMC ನೀರು ನಾವು ಲಿಫ್ಟ್ ಮಾಡ್ಲಕ್ಕ ಎಷ್ಟು ಎನರ್ಜಿ ಖರ್ಚು ಮಾಡ್ತೀವಿ ಒಂದು ವರ್ಷಕ್ಕೆ? ಸುಮಾರು 24 ಕೋಟಿ 83 ಲಕ್ಷ ರೂಪಾಯಿದು ಎನರ್ಜಿ ಹೋಗ್ತದೆ ನೀರು ಎತ್ತಲಕ್ಕ. ಅದನ್ನು ನಾವು ನೀರು ಬಳಸೋ ವಿಧಾನ ನಾವು ಕರೆಕ್ಟಾಗಿ ಕಲ್ತೇವತ್ತಂದ್ರೆ ಇಷ್ಟೆಲ್ಲ ನಾವು ನೇಷನ್ಗೆ ಸೇವ್ ಮಾಡ್ಬೋದು. ಮತ್ತು ನಾವು ನೀರು ಬಾಯಾರಿಕೆ ಆಯ್ತಂದ್ರೆ ಎಷ್ಟು ಬಾಯಾರಿಕೆ ಇದೆ ಅಷ್ಟು ನಾವು ನೀರು ಕುಡಿತೀವಿ ಇಲ್ಲ. ಬಟ್ ಬೆಳಿಗ್ಗೆ ಯಾಕೆ ಅಷ್ಟು ಕೊಡ್ತಾ ಇಲ್ಲ? ಹೆಚ್ಚಿಗೆ ಯಾಕೆ ಕೊಡ್ತಾರೆ? ಬೆಳಿಗ್ಗೆ ಹೆಚ್ಚಿಗೆ ಕೊಡ್ತಾರೆ, ಕಡಿಮೆ ಕೊಡ್ತಾರೆ, ಎರಡರಾಗ ಒಂದು. ಬಟ್ ಕರೆಕ್ಟ್ ಎಷ್ಟು ಬೇಕಂತ ಗುರ್ತಿಲ್ಲ. ಅದಕ್ಕೂ ಒಂದು ಡಿವೈಸ್ ತಯಾರು ಮಾಡೀವಿ, ಸೆನ್ಸರ್ ಬೇಸ್ಡ್ ವಾಟರ್ ಇನ್ಸ್ಟ್ರೂಮೆಂಟ್. ಅದು ನೀರು ಬೇಕಾಯ್ತಂದ್ರೆ ಒದರಿ ಹೇಳ್ತದೆ ನಿಮಗೆ. ಜಸ್ಟ್ ನಿಮ್ಗೆ ಇದು ನಾನು ಮಾತಾಡೋದು ಮುಗಿದಿಂದ ಸ್ಟೆಪ್ ಬೈ ಎಲ್ಲಾನು ನಿಮ್ಗೆ ತೋರಿಸ್ತೀನಿ ಇದ್ರಾಗ. ಅದು ವಾಟರ್ ಸೇವ್ ಮಾಡೋದು ಡಿವೈಸ್ ಅಂತ. ಆ ವಾಟರ್ ಸೇವ್ ಮಾಡೋದಾಗಿಂದ ಪ್ಲ್ಯಾಂಟಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತಾವೆ. ಇವತ್ತು ಡಿಸೀಸ್ ಬರ್ತದೆ, ಆಮೇಲೆ ಸಾಯಿಲ್ ಡಿಸೀಸ್ ಬರ್ತಾವೆ, ವಾಟರ್ ಪ್ರಾಬ್ಲಮ್ಸ್ ಇರ್ತದೆ. ಈ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಐತಿ, ಅದು ಆರ್ಗ್ಯಾನಿಕ್ ಒಳಗೆ ಐತಿ ಸೊಲ್ಯೂಷನ್. ಆ ಥರದ್ದೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಮಾಡಿದ್ದೀವಿ. ಅದನ್ನು ಕೂಡ ಬಳಸ್ಕೊಂಡ್ರೆ ನಾವು ಸಾಕಷ್ಟು ನೇಷನಲ್ಲಿ ಸೇವ್ ಮಾಡ್ಬೋದು. ಆಮೇಲೆ ಇದ್ರ ಜೊತೆಗೆ ನಾವೇನು ಮಾಡ್ತೀವಿ, ಏನೋ ಒಂದು ITI ಮಾಡಿ ಮುಂದೆ ಕಲ್ತು ನಾವು ಎಲ್ಲೇ ಒಂದು ಜಾಬ್ ಹುಡ್ಕೊಂಡು ಜಾಬ್ ಸಿಕ್ಕರೆ ಸಾಕಂತ ಹೇಳಿ ಅಂತೀವಿ. ಬಟ್ ಜಾಬೇ ನಮ್ಮನ್ನು ಹುಡ್ಕೊಂಡ್ ಬರ್ಬೇಕಾದ್ರೆ ಏನು ಮಾಡ್ಬೇಕು?
ಹಾಂ, ಎದ್ನಿತ್ತು ಜೋರಾಗಿ ಎದ್ನಿತ್ತು ಹೇಳ್ರಿ. ಇಂಟ್ರಾಕ್ಷನ್ ಥರ ಮಾಡೋನು, ಬರೇ ನಾವು ಒಬ್ಬನೇ ಮಾತಾಡೋದಂದ್ರೆ ಬೇಡ. ಎದ್ನಿತ್ತು. ಹಾಂ ಹಾಂ, ಸ್ಕಿಲ್ಸ್ ಕಲಿಬೇಕು.
ಸ್ಕಿಲ್ಸ್ ಕಲಿಬೇಕು.
ಸ್ಕಿಲ್ಸ್ ಹೆಂಗೆ ಕಲಿಬೇಕು? ಎಂಥ ಸ್ಕಿಲ್ ಇರ್ಬೇಕದು? ಯುನೀಕ್ ಆಗಿರ್ಬೇಕು ಸ್ಕಿಲ್ ಅದು. ಈಗ ನೋಡ್ರಿ, ನಾನು ಹೋದ ವರ್ಷ ಒಂದು ಮಷಿನ್ ತಯಾರು ಮಾಡಿದೆ. ಎಷ್ಟು ಮಂದಿಗೆ ಗುರ್ತದ ಕಡ್ಲಿ ಬಿತ್ತಾರಲ್ಲ, ಕಡ್ಲಿ ಉಡಿತಾರಲ್ಲ ಪಲ್ಯ ಗುರ್ತದಲ್ಲ? ಕಡ್ಲಿ ಪಲ್ಯ ಉಡಿಯೋದು ಗುರ್ತದಿಲ್ಲ? ಒಂದು ಎಕರೆ ಕಡ್ಲಿ ಪಲ್ಯ ಉಡಿಲಾಕ ಎಷ್ಟು ಲೇಬರ್ಸ್ ಹತ್ತವು? ನಾಲ್ಕು ಜನ ಅಂತ ಅನ್ಕೊಡ್ರಿ. ಒಂದು ಎಕರೆಗೆ 4 ಜನ ಬೇಕು, ಹೌದಾ? 9 ಎಕರೆಕಾದ್ರೆ ಎಷ್ಟು ಜನ ಆತ?
36.
36. 36 ಜನರಿಗೆ 9 ಎಕರೆ ನಾವು ಕಡ್ಲಿ ಹೊಡ್ಯಾಕ ಒಬ್ಬರಿಗೆ ಎಷ್ಟು ಚಾರ್ಜ್ ಕೊಡ್ತೀವಿ? 300. 300 ಇಂಟು 36 ಎಷ್ಟಾತ? 3600, ಹೌದಿಲ್ಲ? 3600 ಒಂದು ದಿವ್ಸಕ್ಕೆ ಕೊಡ್ಬೇಕು. 3600 ಆಗ್ತದ?
ಜಾಸ್ತಿ ಆಗ್ತದೆ.
11,000 11,000 ಚಿಲ್ಲರೆ ಆಗ್ತೈತೆ. ಹಾಂ ಹಾಂ ಹಾಂ, 10,800.
10,800. 10,800.
10,800 ರೂಪಾಯಿ ಆಗ್ತೈತಿ 9 ಎಕರೆ. ಆಮೇಲೆ ಅದು ಪಲ್ಯ ಮಾರ್ಕೆಟ್ನಾಗ ಹೆಂಗೆ ಮಾಡ್ತೈತಿ? 100 ರೂಪಾಯಿ ಕೆಜಿ, ಹೌದಿಲ್ಲ? 100 ರೂಪಾಯಿ ಕೆಜಿ. ನಾವು ಅದನ್ನು ಗಮನದಾಗಿಟ್ಕೊಂಡು ಕಡ್ಲಿ ಪಲ್ಯ ಉಡಿ ಮಷಿನ್ ಮಾಡಿದ್ದೀವಿ. ಕಡ್ಲಿ ಪಲ್ಯ ಉಡಿ ಮಷಿನ್ 3 ಸಾಲ ತೊಗೊಂಡು ಹೋಗ್ತೈತೆ ಅದು ಸೋಲಾರ್ ಮೇಲೆ. ಒಂದು ದಿವ್ಸಕ್ಕೆ 9 ಎಕರೆ ಕಡ್ಲಿ ಪಲ್ಯ ಉಡಿದ್ರೆ 360 ಕೆಜಿ ಪಲ್ಯ ಕಲೆಕ್ಟ್ ಆಗ್ತದೆ. 360 ಕೆಜಿ ಪಲ್ಯ 100 ರೂಪಾಯಿದಂಗೆ ಮಾರಿದ್ರೆ ಎಷ್ಟು ರೂಪಾಯಿ ಆತ?
3600.
3,000, ಇದು 36,000.
ಸಾರಿ, 36.
36,000 ರೂಪಾಯಿ ಆತು. ಯಾರು ಒಂದು ದಿವ್ಸನಾಗ 36,000 ರೂಪಾಯಿ ದುಡಿತಾರ ರೈತರ ಹೊಲದಾಗ? ದುಡಿಬೋದಲ್ಲ? ಇದು ಸ್ಕಿಲ್ ಅಲ್ಲ? ಒಂದೇ ದಿವ್ಸನಾಗ ಒಬ್ಬನೇ ಒಂದೇ ಲೇಬರಿಂದ ಅದು ಮಷಿನ್ ಮಾಡೀವಿ. ಆ ಮಷಿನ್ ಕಾಸ್ಟ್ ಎಷ್ಟು? ಬರೇ 24,000 ರೂಪಾಯಿ ಅದು ಮಷಿನ್, ಸೋಲಾರ ಇದ್ರದ್ದೆಲ್ಲ. ಆ ಒಂದು ಮಷಿನ್ ತಗೊಂಡು ಒಂದೇ ದಿವ್ಸನಾಗೆ ಅದ್ರದ್ದು ಮಷಿನ್ ಕಾಸ್ಟ್ ತೆಗೆದು 12,000 ರೂಪಾಯಿ ಲಾಭ ಮಾಡ್ಕೋತಾರೆ ರೈತರು.
ಸರ್, ಅದು ಮಷಿನ್ ಏನೇನು ಯೂಸ್ ಆಗ್ತದೆ?
ಅದು ಮಷಿನ್ ಕಡ್ಲಿ ಪಲ್ಯ ಉಡ್ಯಾಕೆ ಯೂಸ್ ಆಗ್ತದ. ಆಮೇಲೆ ಅದಕ್ಕೆ ಆ್ಯಡ್ ಆನ್ ಡಿವೈಸ್ ಬರ್ತಾವೆ. ಮನ್ಯಾಗ ನೀವು ಲೈಟ್ ಆಮೇಲೆ ಸ್ಪ್ರೇ ಎಲ್ಲ ಯೂಸ್ ಮಾಡ್ಬೋದು. ಬಟ್ ಇದು ಕಡ್ಲಿ ಮಷಿನ್ ಅಷ್ಟೇ ಇದು ಕಾಸ್ಟ್. ಅದು ಆ್ಯಡ್ ಆನ್ ಡಿವೈಸ್ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ಮಲ್ಟಿಪಲ್ ಯೂಸ್ ಮಾಡ್ಬೋದು.
ಅದು ಹೆಂಗೆ ಕರೆಂಟ್ ಮೇಲೆ ಇರ್ತದೆ?
ಸೋಲಾರ್ ಮೇಲೆ ಫುಲ್ ನಮ್ಮ ಎಲ್ಲ ಎಕ್ವಿಪ್ಮೆಂಟ್ ಸೋಲಾರ್ ಮೇಲೆ.
ಕರೆಂಟ್ ಮೇಲೆ ಚಾರ್ಜಿಂಗ್ ಬ್ಯಾಟ್ರಿ ಹಾಕೊಂಡು ಬ್ಯಾಟ್ರಿ ಮೇಲೂ ಚಾರ್ಜ್ ಮಾಡೋದು, ಹೈಬ್ರಿಡ್ ಸಿಸ್ಟಮು ಮಾಡ್ಬೋದು. ನಮ್ದೇನು ರಿನ್ಯೂವೇಬಲ್ ಎನರ್ಜಿನ ಇಂಟ್ರೊಡ್ಯೂಸ್ ಮಾಡಬೇಕು ಅಗ್ರಿಕಲ್ಚರ್ನಾಗ ಅಂತ ಹೇಳಿ ಆ ನಿಟ್ಟಿನಾಗ ಇದನ್ನ ಮಾಡತ್ತೀವಿ. ಇದು ಒಂದು ಭಾಗ ಯಾವುದು ನಮ್ದು ಕಡ್ಲಿ ಪಲ್ಯ ಉಡಿದು. ಇದು ಒಂದು ದಿವ್ಸನಾಗ 36,000 ರೂಪಾಯಿ ದುಡಿದು ಮಷಿನ್ ಖರ್ಚು ತೆಗೆದು 12,000 ರೂಪಾಯಿ ಲಾಭ ಮಾಡ್ಕೊಳ್ಳೋದು ಎಲ್ಲರ ಕೇಳಿರಿ ನೀವು? ಇಂಥ ಒಂದು ಹೆಚ್ಚಿನ ರೀತಿಯಲ್ಲಿ ನಾವು ಇಲ್ಲಿ ಸಾಧನೆ ಮಾಡಿ ತೋರಿಸ್ಬೋದು ಕೃಷಿಯಲ್ಲಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ದೆ ಆದಲ್ಲಿ ಸಾಕಷ್ಟು ಬೆಳವಣಿಗೆ ಕಾಣಬಹುದು ನಾವು ಕೃಷಿಯಲ್ಲಿ. ಅದಕ್ಕೆ ಇದು ಯಾವ ರೀತಿ ಇದರಲ್ಲಿ ಕೆಲಸ ಮಾಡ್ತದೆ, ಯಾವ ರೀತಿ ಇದ್ರದ್ದು ಮಾಯ್ಚರ್ನ ತೋರಿಸ್ತೈತಿ, ಯಾವ ರೀತಿ ನೀರಿನ ಟ್ರಸ್ಟ್ ಹೇಳ್ತೈತಿ, ಯಾವ ರೀತಿ ಸೌಂಡ್ ಮಾಡ್ತಾ ಈಗ ಆ ರೈತರಲ್ಲಿ ಇದ್ರ ಬಗ್ಗೆ ಹೇಳ್ತೀನಿ. ಇದು ಡಿವೈಸ್ ಏನು ಯಾವ ರೀತಿ ಕೆಲಸ ಮಾಡ್ತದಂದ್ರ, ಈಗ ನಾವು ಹೊಲ್ದಾಗ ಬೆಳೆ ಹಚ್ಚಿವಿ, ಹೌದಿಲ್ಲ? ಬೆಳೆಗೆ ನೀರು ಕೊಡ್ಬೇಕು, ಹೌದಾ? ಆ ಬೆಳೆಗೆ ನೀರು ಎಷ್ಟು ಬೇಕು ಅಂತ ನಿಮ್ಗೆ ಹೆಂಗೆ ಗೊತ್ತಾಕ್ಕದ? ನಿಮಗೆ ಬಾಯಾರಿಕೆ ಆಯ್ತಂದ್ರೆ ನಿಮಗೆ ಎಷ್ಟು ಕುಡಿಬೇಕು ಅನ್ನೋದು ನಿಮಗೆ ಹೆಂಗೆ, ನಿನಗೆ ಎಷ್ಟು ಬೇಕು ಅನ್ನೋದು ನಿನಗೆ ಗೊತ್ತಾತ. ಬಟ್ ನಿಮ್ಮ ಸ್ನೇಹಿತರಿಗೆ ಬಾಯಾರಿಕೆ ಎಷ್ಟು ಆಗ್ಯದ ಅನ್ನೋದು ನೀ ಹೆಂಗೆ ತಿಳ್ಕೊಳವ? ತಿಳ್ಕೊಬೇಕಾದ್ರೆ ಏನು ಮಾಡೋದು? ಹಾಂ, ಈಗ ಇಷ್ಟು ಜನ ಅದೀರಿ, ನೀ ಎಷ್ಟು ನೀರು ಕುಡಿತಾನ, ಅವ ಎಷ್ಟು ನೀರು ಕುಡಿತಾನ, ಅವ್ರು ಎಷ್ಟು ಕುಡಿತಾರ ಅಂದ್ರೆ ನಾವು ಹೆಂಗೆ ತಿಳ್ಕೊಬೇಕು, ಹೆಂಗೆ ನಾವು? ಹಾಂ, ಅಲ್ಲ, ಅವ್ರಿಗೆ ಗುರ್ತಿಲ್ಲಪ್ಪ, ಅವ್ರಿಗೆ ಮಾತಾಡಕ್ ಬರೋದಿಲ್ಲ, ಹೇಳಕ್ ಬರೋದಿಲ್ಲ. ಅವ್ರು ನೀರು ಎಷ್ಟು ಕುಡಿತಾರ ಅನ್ನೋದು ನಾವು ತಿಳ್ಕೊಬೇಕಾಗ್ಯದ. ಏನ್ ಮಾಡ್ತೀರಿ? ಸಿಂಪಲ್, ಏನೂ ಇಲ್ಲ. ಅಲ್ಲೊಂದು ವಾಟರ್ can ಇಟ್ಬಿಡೋದು, ಅಲ್ಲಿ ಒಂದು 200 ml ಸಣ್ಣದ ಗ್ಲಾಸ್ ಇಟ್ಬಿಡೋದು. ಅವ್ನಿಗೆ ನೀರು ಬೇಕಾಯ್ತಂದ್ರೆ ಅವ್ನು ನಂಬರ್ ಆಫ್ ಟೈಮ್ ಜಾಸ್ತಿ ಹೊತ್ತು ಕುಡಿತಾನಿಲ್ಲವ. ನಾವು ಅಲ್ಲಿ ಕಂಡೆ ನೋಡ್ತಿರ್ತೀವಿಲ್ಲ, ಅವ 4 ಗ್ಲಾಸ್ ಕುಡ್ದ, ಅವ 3 ಗ್ಲಾಸ್ ಕುಡ್ದ, ಅವ್ನಿಗೆ ಏನು ಎಷ್ಟು ಬೇಕಾಯ್ದ ಅನ್ನೋ ಗುರ್ತಕ್ಕದಿಲ್ಲ. ಸಿಂಪಲ್ ಇಲ್ಲ. ಹಿಂಗೆ ಈ ಮಷಿನ್ ಏನು ಮಾಡ್ತದೆ, ಬೆಳಿಗ್ಗೆ ನೀರು ಬೇಕಾಯ್ತಂದ್ರೆ ಎಷ್ಟು ಕೊಡ್ಬೇಕು ನೀರ, ಅದು ನೀರು ಹೆಂಗೆ, ನೀರು ಎಷ್ಟು ಪರ್ಸೆಂಟ್. ಈಗ ಬೆಳಿಗ್ಗೆ ಬೇಕಾಗಿದ್ದ ನೀರು 30% ವಾಟರ್, 70% ವಾಟರ್ ವೇಸ್ಟ್ ಮಾಡ್ತಾಯಿದ್ದೀವಿ. ಹೆಂಗೆ ವೇಸ್ಟ್ ಮಾಡ್ತಾ ಇದ್ದೀವಿ? 45% ಎವಾಪ್ರೇಷನ್ ಲಾಸ್ ಆಕೈತಿ. ಹಾಂ, ಆಮೇಲೆ ಇನ್ನು ಉಳಿದಿದ್ದು ಭೂಮಿಯೊಳಗೆ ಸಿಂಕ್ರೋನೈಸ್ ಆಕೈತಿ. ಸೈಡ್ ನಿಮ್ಮ ರೂಟ್ ಝೋನ್ ಬಿಟ್ಟು ಕಿಸಿನ ಸೈಡ್ ಬಂದು ಅಲ್ಲಿ ಕಸ ಬೀಳ್ತದೆ, ಆ ಕಸಕ್ಕೆ ನೀರು ಹಾಕ್ತೀರಿ ನೀವು, ಹೌದಿಲ್ಲ? ಬೇಕಾಗಿರೋದು 30% ವಾಟ್ರ, ನಾವು ಬಿಡ್ತಾ ಇರೋದು 100% ವಾಟ್ರ್. 100% ನಾವು ವಾಟರ್ ಬಿಟ್ಟಾಗ ಏನು ಸಮಸ್ಯೆ ಆಗ್ತದೆ? ಹೆಚ್ಚಿಗೆ ವಾಟರ್ ಕೊಡೋದ್ರಿಂದ ಸಾಯಿಲ್ ಫರ್ಟಿಲಿಟಿ ಲಾಸ್ ಆಗ್ತದೆ. ಆಮೇಲೆ ಅದ್ರಲ್ಲಿ ಇರ್ತಕ್ಕಂಥ ಫರ್ಟಿಲಿಟಿ ಲಾಸ್ ಆಯ್ತಂದ್ರೆ ಪ್ಲ್ಯಾಂಟ್ ವೀಕ್ ಆಗ್ತದೆ, ಯೆಲ್ಲೋಯಿಶ್ ಬರಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಅದರಿಂದ ನ್ಯೂಟ್ರಿಷನ್ ಲಾಸ್ ಆಗೋಣ ಅದಕ್ಕೆ ಡಿಸೀಸ್ ಬರೋಕೆ ಸ್ಟಾರ್ಟ್ ಆಗ್ತದೆ. ಡಿಸೀಸ್ ಬರೋಣ ನೀವೇನು ಮಾಡ್ತೀರಿ? ಫರ್ಟಿಲೈಸರ್ ಅಂಗಡಿ ಹೋಗ್ತೀರಿ, ಹಿಂಗೆ ಔಷಧ ಕೇಳ್ತೀರಿ. ನೀವೆಲ್ಲ ರೈತರು ದುಡಿಯೋದು ಫರ್ಟಿಲೈಸರ್ ಅಂಗಡಿಗಳು ಸಮ. ಅದನ್ನು ಹೊಡೀರಿ, ಇದನ್ನು ಹೊಡೀರಿ, ಅದನ್ನು ಹಾಕ್ರಿ, ಇದನ್ನು ಹಾಕ್ರಿ, ಎಲ್ಲ ಹೊಡೆದು ಭೂಮಿ ಹಾಳು ಮಾಡಿಕೊಂಡು ಎಷ್ಟೇ ರೈತರಿಗೆ ಎಷ್ಟು ಅನುದಾನ ಬಂದರು ಎಲ್ಲ ಬಂದರು ರೈತ ಸಕ್ಸಸ್ ಆಗ್ತಿಲ್ಲ. ಯಾಕೆ ಸಕ್ಸಸ್ ಆಗ್ತಿಲ್ಲ? Because of skill and knowledge ಕೊರತೆ. ನಾಲೆಜ್ ಕೊರತೆಯಿಂದನೇ ಲುಕ್ಸಾನ್ ಆಗ್ತಾನಿಲ್ಲ ರೈತ. ಹಂಗೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವೇನು ಮಾಡೀವಿ, ಇದು ಸೋಲಾರ್ ಆಪ್ರೇಟೆಡ್. ನೀವು ಯಾವ ಬೆಳೆಗೆ ನೀರು ಬಿಡಬೇಕಾಗಿರ್ತದೆ ಅಲ್ಲಿ ನೆಲದಾಗ ಚುಚ್ಚಿದ್ರೆ ಸಾಕು, ವಾಲ್ ಚಾಲು ಮಾಡಿಬಿಡೋದು. ನೆಲದಾಗ ಹಾಕಿ ಡ್ರಿಪ್ಪಿನ ಲೈನ್ದೊಳಗೆ ಚಾಲು ಮಾಡೋಣ, ಸಫಿಷಿಯೆಂಟ್ ನೀರು ಸಿಕ್ತು ಅನ್ನೋಣ ಅದು ಸ್ಟಾರ್ಟ್ ಮಾಡ್ತೈತೆ, ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತೈತೆ. ಅವಾಗ ಬಂದ್ ಮಾಡಿಬಿಡೋದು ಅದನ್ನ. ನೀರು ಬೇಕಂದಾಗ ಒಂಥರ ಸೌಂಡ್ ಮಾಡ್ತೈತಿ, ಸಾಕಂದಾಗ ಒಂಥರ ಸೌಂಡ್ ಮಾಡ್ತೈತಿ. ಅದ್ರಾಗ ಸೆಟ್ಟಿಂಗ್ಸ್ಗಳು ಅದಾವ. ಅದ್ರಾಗ red soil, black soil, red sand mix, black sand mix, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಾಯಿಲ್ ಅದಾವ.
ಸರ್, ಅದು ಎಲ್ಲಿ ಐತಿ
ಇಂತ ಹಾಂ
ಎಕ್ಸಾಂಪಲ್ ತೋರಿಸ್ತೀರೇನು?
ಈ ಮಷಿನ್?
ಇದನ್ನು ಡೆಮೋ ಮಾಡಿ ಡೆಮೋ ತೋರಿಸ್ತೀನಿಲ್ಲ, ಈ ಸದ್ಯ ಸ್ಟಾಕ್ ಇಲ್ಲ ಮೆಟೀರಿಯಲ್. ಬೇಕಾದ್ರೆ ನಿಮ್ಮ ಕಾಲೇಜ್ ನಿಮಗೊಂದು ಕಾಲೇಜ್ನಾಗೆ ಡೆಮೋ ಅರೇಂಜ್ ಮಾಡ್ತೀವಿ.
ಸರ್, ಡಿವೈಸ್ ನೀವೇ ಕಂಡು ಹಿಡ್ದಿರಿ?
ರೆಡಿ ನಡೆದವು, ಇನ್ನೊಂದು 4-5 ದಿವ್ಸನಾಗ ರೆಡಿ ಆಗ್ತಾವಲ್ಲ.
ಸರ್,
ಸರ್, ಮಷಿನ್
ನೀವೇ
ಡಿವೈಸ್ ನೀವೇ
ಹೆಸರು?
ಮಾಡಿರಿ?
ಹಾಂ, ಇಲ್ಲೇ ಮ್ಯಾನುಫ್ಯಾಕ್ಚರ್
ಮಾಡಿದ್ರಿ ಸರ್?
ಸರ್, ಹೆಸರೇನು?
ಮಾಡಿದ್ವಿ.
ನೀವೇ ಮಾಡಿರಿ
ಹ್ಞೂ
ಡಿಸೈನ್ ಗಿಸೈನ್?
ಡಿಸೈನ್ ಗಿಸೈನ್ ಎಲ್ಲ ನೀವು ನೋಡ್ರಿ. ನಿಮ್ಮಲ್ಲಿ ಯಾರಾದರೂ ಕಲಿಬೇಕನ್ನೋ ಆಸಕ್ತಿ ಇತ್ತಂದ್ರೆ ನಾವು ನಿಮಗೆ software, embedded, PCB design, electronics ಎಲ್ಲ ಹೇಳ್ಕೊಡ್ತೀವಿ. ಏನು ನೀವು ಒಟ್ಟು ಅದರಿಂದ ಔಟ್ಪುಟ್ ಬರಬೇಕು, ಕಲಿಬೇಕು. ನಿಮ್ಮ ಸೆಲ್ಫ್ ಲೈಫ್ ನೋಡ್ರಿ, ಎಲ್ಲರಿಗೂ ಜಾಬ್ ಉದ್ಯೋಗ ಕೊಡೋಕೆ ಎಷ್ಟು ಮಂದಿಗೆ ಸಾಧ್ಯ ಅದ? ಹೌದಿಲ್ಲ? ಆಮೇಲೆ ನೀವು ಇನ್ನೊಂದು ನಾವು ಏನು ಮಾಡ್ಬೇಕ್ರಿ, ನಾವು ಏನು ಮಾಡ್ಬೇಕು ಅನ್ನೋದು ಗುರುತಾಗ್ತಿಲ್ಲ, ತಿಳಿತಿಲ್ಲ. ನೀವೇನು ಮಾಡೋದು ಬೇಡ, ನಿಮ್ಮಲ್ಲಿರೋ ಸಮಸ್ಯೆಗಳಿಂದ ಬೆನ್ನ ಹತ್ತಿರಿ, ಅದೇ ಮಾಡಿಸ್ತಾವ. ನೀವೇನು ನೋಡೋದಿಲ್ಲ, ಸಮಸ್ಯೆಗಳು ಹುಡ್ಕೊಂಡು ಬೆನ್ನ ಹತ್ತೋದು. ಈಗ ಯಾಕೆ ನಮ್ಮಲ್ಲಿ ಅಷ್ಟು ಮೊದ್ಲಿನ ಜನ ಏನರ ಸಮಸ್ಯೆ ಇತ್ತಂದ್ರೆ ಅದಕ್ಕೆ ಸೊಲ್ಯೂಷನ್ ಹುಡ್ಕೋತಿದ್ರು. ಎಷ್ಟು ಮಂದಿ ಸ್ಕೂಲ್ ಟೈಮ್ದಾಗ ಸೈಕಲ್ ತೊಗೊಂಡು ಓಡಾಡ್ದಾಗ ತಮ್ಮ ಸೈಕಲ್ ತಾವೇ ಪಂಚರ್ ತಿದ್ಕೊಂಡಾರ, ಹೌದಿಲ್ಲ? ಪಂಚರ್ ಅಂಗಡಿಗೆ ಹೋಯ್ತಿದ್ದಿಲ್ಲ, ತಾವೇ ಬಿಚ್ಚಿ ತಾವೇ ಪಂಚರ್ ತಿದ್ಕೋತಿದ್ರು ಸ್ಕೂಲ್ನಾಗ ಇದ್ದಾಗ. ಈಗ ಎಲ್ಲ ತಂದು ಕೊಟ್ಟರು ಪಂಚರ್ ತೆಗಿಯಂಗಿಲ್ಲ. ಯಾಕೆ? ಬೇಕಾಗಿಲ್ಲ, ರೊಕ್ಕ ಕೊಟ್ರಾತು ಮಾಡಿಕೊಡ್ತಾರ, ಒಯ್ದ್ರಾತು, ಹೌದಿಲ್ಲ? ಯಾವಾಗಲೂ ನಾವು ಎಷ್ಟು ರೆಡಿ ಟು ಈಟ್, ಎಷ್ಟು ನಾವೇನು ಡಿಪೆಂಡೆನ್ಸಿ ಆಗ್ತೀವಿ ಅಷ್ಟು ನಮ್ಮ ಸ್ಕಿಲ್ ಕಡಿಮೆ ಆಗ್ತದೆ. ನಾವು ನಮ್ಮ ಸ್ಕಿಲ್ ಹೆಚ್ಚು ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ನಾವು ಹೆಚ್ಚಿನ ರೀತಿ ನಾವು ಇನ್ವಾಲ್ವ್ ಆಗ್ಬೇಕಾದ್ರೆ ಕೆಲಸದಾಗ.
ಈಗ ನಾವು ಇಷ್ಟೆಲ್ಲ ಮಾಡ್ತೀವಿ. ನಾನು ನನ್ನ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ತಯಾರು ಮಾಡೋದದ. ನಾನು ಒಂದ್ರಾಗೆ ಇಲ್ಲ, ಎಷ್ಟು ಮಲ್ಟಿಪಲ್ ಸಾಫ್ಟ್ವೇರ್ ಡೆವಲಪ್ ಮಾಡ್ತೀವಿ, PCB design ಮಾಡ್ತೀವಿ, ಆಮೇಲೆ ಮೆಕ್ಯಾನಿಕಲ್ ವರ್ಕ್ ಮಾಡ್ತೀವಿ. ನಂದು ಲೇತ್ ಮಷಿನ್ ಅದ, ಟರ್ನಿಂಗ್, ಥ್ರೆಡ್ಡಿಂಗ್, ವೆಲ್ಡಿಂಗ್, ಕಟ್ಟಿಂಗ್ ಎಲ್ಲ ಮಾಡ್ತೀನಿ ನಾನು. ನಮ್ಗೆ ಏನು ಇನ್ಸ್ಟ್ರೂಮೆಂಟ್ ಡಿಸೈನ್ ಆಗ್ತದೆ ಅವೆಲ್ಲ ಡಿಸೈನ್, ಇದಕ್ಕೆಲ್ಲ ಫ್ಯಾಬ್ರಿಕೇಷನ್ ಡಿಸೈನ್ ಅದೆಲ್ಲ ನಾವೇ ಮಾಡಿದ್ದೀವಿ. ಅದು ಕಡ್ಲಿ ಉಡಿ ಮಷಿನ್ದೆಲ್ಲ ಫ್ಯಾಬ್ರಿಕೇಷನ್ ನಾವೇ ಮಾಡಿದ್ವಿ.